ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ದಿಢೀರಂತ ಅಚ್ಚರಿಯ ಬೆಳವಣಿಗೆ ನಡೆದಿದೆ. ಅದು ಕೂಡ ರಾಜ್ಯಾಧ್ಯಕ್ಷರ ವಿಚಾರವಾಗಿ. ಬಿಜೆಪಿಯ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನುವಂತಹ ಕುತೂಹಲ ಬಹಳ ದಿನಗಳಿಂದ ಇತ್ತು ಮತ್ತು ಇಲ್ಲಿರುವಂತಹ ಬಿಜೆಪಿ ಕಾರ್ಯಕರ್ತರಿಗೆ ಯಾಕೆ ಹೈಕಮಾಂಡ್ ಕರ್ನಾಟಕದ ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ಒಂದು ಇಂಟ್ರೆಸ್ಟನ್ನು ತೋರಿಸ್ತಾ ಇಲ್ಲ ಅನ್ನುವಂತಹ ಒಂದು ಅಸಮಾಧಾನವೂ ಕೂಡ ಇತ್ತು. ಈಗ ಆ ಎಲ್ಲ ಗೊಂದಲಕ್ಕೂ ಕೂಡ ತೆರೆ ಎಳೆಯುವಂತಹ ಕೆಲಸವನ್ನು ಸ್ವತಃ BL Santosh ಅವರೇ ಮಾಡಿದ್ದಾರೆ. BL Santosh ಅವರೇ ಅಚ್ಚರಿಯ ಒಂದು ಅಧಿಕೃತ ಘೋಷಣೆಯನ್ನು ಮಾಡಿದ್ದಾರೆ. ಈ ಮೂಲಕ ಇಡೀ ರಾಜ್ಯ ಬಿಜೆಪಿಗೆ ಅಚ್ಚರಿ ತಂದಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯ ಅಧ್ಯಕ್ಷರು ಯಾರಾಗುತ್ತಾರೆ ಮತ್ತು ಯಾರ ಹೆಸರನ್ನ BL Santosh ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಕರ್ನಾಟಕದಲ್ಲಿ ಬಹಳ ದೊಡ್ಡ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಆ ಒಂದು ಬೆಳವಣಿಗೆಗಳ ಮೇಲೆ ಬಿಜೆಪಿಯ ಹೈಕಮಾಂಡ್ ಕಣ್ಣಿಟ್ಟಿದೆ. ಗೆಳೆಯರೆ, ಈಗ ಬರ್ತಾ ಇರುವಂತಹ ಮಾಹಿತಿ ಮತ್ತು ಬಿಜೆಪಿಯ ಇಂಟೆಲಿಜೆನ್ಸ್, ಅಂದರೆ ಕರ್ನಾಟಕದ ಬಿಜೆಪಿ ಅಲ್ಲ, ಸೆಂಟ್ರಲ್ ಬಿಜೆಪಿಯ ಒಂದು ಇಂಟೆಲಿಜೆನ್ಸಿಂದ ಬರ್ತಾ ಇರುವಂತಹ ಮಾಹಿತಿ ಏನು ಅಂದರೆ, ಬಿಹಾರ ಎಲೆಕ್ಷನ್ ಆಗ್ತಾ ಇದ್ದ ಹಾಗೆ ಕರ್ನಾಟಕದಲ್ಲಿ ಅತಿದೊಡ್ಡ ರಾಜಕೀಯ ಬೆಳವಣಿಗೆಗಳು ಆಗತ್ತಂತೆ. ಕರ್ನಾಟಕದಲ್ಲಿ ಆಗುವಂತಹ ರಾಜಕೀಯ ಬೆಳವಣಿಗೆಯಿಂದ ಬಿಜೆಪಿಗೆ ಲಾಭ ಆಗುವಂತಹ ಎಲ್ಲ ನಿರೀಕ್ಷೆಗಳಿವೆ. ಹಾಗಾಗಿ ಕರ್ನಾಟಕ ಬಿಜೆಪಿ ಆಕ್ಟಿವ್ ಆಗಿರಬೇಕು ಅನ್ನೋದು ಈಗ ಇಂಟೆಲಿಜೆನ್ಸ್ ಬಿಜೆಪಿಯ ವರಿಷ್ಠರಿಗೆ ಕೊಟ್ಟಿರುವಂತಹ ಮಾಹಿತಿ. ಅದರಲ್ಲೂ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರಿಗೆ ಈ ಮಾಹಿತಿ ರವಾನೆ ಆಗ್ತಾ ಇದ್ದ ಹಾಗೆ ಕರ್ನಾಟಕ ಬಿಜೆಪಿಯಲ್ಲಿ ಆಕ್ಟಿವ್ ಕೆಲಸಗಳು ಶುರುವಾದವು. ಅದರಂತೆಯೇ 3 ದಿನಗಳ ಹಿಂದೆ ಬೆಂಗಳೂರಿನ ರಮಾಡಾ ಹೋಟೆಲ್ನಲ್ಲಿ ನಡೆದಂತಹ ಒಂದು ಸಭೆ, ಆ ಒಂದು ಸಭೆಯಲ್ಲಿ ಎಲ್ಲ ಶಾಸಕರು ಭಾಗಿಯಾಗಿದ್ದರು ಮತ್ತು ಎಂಪಿಗಳೂ ಕೂಡ ಭಾಗಿಯಾಗಿದ್ದರು. ಒಟ್ಟಾರೆ ಬಿಜೆಪಿಯನ್ನು ಒಗ್ಗೂಡಿಸುವಂತಹ ಪ್ರಯತ್ನವೂ ಕೂಡ ಅಲ್ಲಿ ನಡೆದಿತ್ತು. ಆ ಒಂದು ಸಭೆಯಲ್ಲಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರ ಘೋಷಣೆಯೂ ಕೂಡ ಆಗಿದೆ. ಅದು ಕೂಡ ಸ್ವತಃ BL Santosh ಅವರಿಂದ. ಇಲ್ಲಿ BL Santosh ಅನ್ನುವಂತಹ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಗೆಳೆಯರೆ, BL Santosh ಅವರ ಬೆಂಬಲದಿಂದ ಕೆಲವರು ವಿಜಯೇಂದ್ರ ಅವರ ವಿರುದ್ಧ ನಿಂತಿದ್ರು. ಅದು ಕೂಡ ನಿಮ್ಗೆ ಗೊತ್ತಿದೆ, ಅದೇನು ರಹಸ್ಯವಾಗಿ ಉಳಿದಿಲ್ಲ. ಏನು ಅಂದರೆ ಸೆಂಟ್ರಲ್ನಲ್ಲಿ BL Santosh ಅವರ ಬೆಂಬಲ ನಮಗೆ ಇದೆ ಅನ್ನುವಂತಹ ಒಂದು ಕಾರಣಕ್ಕಾಗಿ ಇಲ್ಲಿ ರೊಚ್ಚಿಗೆದ್ರು. ಆನಂತರ ಏನೆಲ್ಲ ಆಯಿತು, ಯತ್ನಾಳ್ ಉಚ್ಚಾಟನೆ ಆಯಿತು, ಇವೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಸೊ ಈಗ BL Santosh ಅವರು ಕೊಟ್ಟಿರುವಂತಹ ಈ ಒಂದು ಸ್ಟೇಟ್ಮೆಂಟ್ ಮತ್ತು ಈ ಒಂದು ಅಧಿಕೃತ ಘೋಷಣೆ ಇದೆಯಲ್ಲ, ಬಹಳ ಜನರಿಗೆ ಅಚ್ಚರಿ ತಂದಿದೆ. BL Santosh ಅವರು ಅಷ್ಟಕ್ಕೂ ಕೊಟ್ಟದ್ದೇನು ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಆ ಒಂದು ಸಭೆಯಲ್ಲಿ BL Santosh ಅವರು ವಿಜಯೇಂದ್ರ ಅವರನ್ನ ಶ್ಲಾಘಿಸಿದ್ದಾರೆ ಮತ್ತು ವಿಜಯೇಂದ್ರ ಅವರಿಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯನ್ನ ತಟ್ಟಿ ಅನ್ನುವ ಮಾತನ್ನ ಹೇಳಿದ್ದಾರೆ. ಯಾಕೆ ಈ ಮಾತನ್ನ ಹೇಳಿದ್ದಾರೆ ಅಂದರೆ ಗೆಳೆಯರೆ, ಈ ಜಾತಿ ಗಣತಿಯ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಈ ಏನು ಅಂದರೆ ಈ ಕನ್ವರ್ಟ್ ಆಗಿರುವವರ ಹಿಂದಿನ ಜಾತಿಯನ್ನು ಆ ಒಂದು ಕ್ರಿಶ್ಚಿಯನ್ ಹೆಸರಿನಲ್ಲಿ ಸೇರಿಸಲಾಗಿತ್ತು. ಇವೆಲ್ಲವೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಇದರ ವಿರುದ್ಧ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತು. ಅದರ ಫಲವಾಗಿ ಈಗ ಸರ್ಕಾರ ಆ ಹೆಸರುಗಳನ್ನೆಲ್ಲ ಕೈಬಿಟ್ಟಿದೆ. ಅಂದರೆ ಈ ಕುರುಬ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಆನಂತರ ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಅನ್ನುವಂತಹ ಹೆಸರೇನೆಲ್ಲ ಸೇರಿಸಿದ್ರಲ್ಲ, ಈಗ ಅದ್ಯಾವುದೂ ಇಲ್ಲ, ಎಲ್ಲವನ್ನೂ ಕೂಡ ಕೈಬಿಟ್ಟಿದೆ ಸರ್ಕಾರ. ಇದು ಬಿಜೆಪಿಯ ಹೋರಾಟದ ಫಲವಾಗಿದೆ. ಈ ಹೋರಾಟವನ್ನು ಯಶಸ್ವಿಯಾಗಿ ವಿಜಯೇಂದ್ರ ಅವರು ಮಾಡಿ ಮುಗಿಸಿದ್ದಾರೆ. ರಾಜ್ಯ ಬಿಜೆಪಿಯನ್ನು ಸರಿಯಾದ ರೀತಿಯಾಗಿ ವಿಜಯೇಂದ್ರ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನೀವು ಎದ್ದು ನಿಂತು ಚಪ್ಪಾಳೆಯನ್ನು ತಟ್ಟಿ ಅಂತ ಹೇಳಿ ಅವರಿಗೆ ಚಪ್ಪಾಳೆಯನ್ನು ತಟ್ಟಿಸಿದ್ದಾರೆ BL Santosh. ಅದಾದ ಮೇಲೆ ಅಷ್ಟಕ್ಕೆ ಅವರು ಸುಮ್ಮನಾಗಿಲ್ಲ. ಅವರು ಇಲ್ಲಿ ವಿಜಯೇಂದ್ರ ಅವರ ವಯಸ್ಸಿನ ಬಗ್ಗೆ ಮಾತನಾಡುವವರಿಗೂ ಕೂಡ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಯಾರು ವಿಜಯೇಂದ್ರ ಅವರ ವಯಸ್ಸಿನ ಬಗ್ಗೆ ಮಾತನಾಡ್ತೀರಿ, ಚಿಕ್ಕ ವಯಸ್ಸಿನಲ್ಲಿ ಅವರು ಏನು ದೊಡ್ಡ ದೊಡ್ಡ ಅಧಿಕಾರವನ್ನು ಹಿಡಿದಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ನೀವು ಮಾತನಾಡ್ತೀರಿ, ಆದರೆ ನೀವು ನೆನಪಿಟ್ಟುಕೊಳ್ಳಬಹುದು, ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದ ಒಂದು ಬಿಜೆಪಿಯ ಒಂದು ನೇತೃತ್ವವನ್ನು ವಹಿಸಿದಾಗ ಅವರ ವಯಸ್ಸು ಕೇವಲ 29 ಆಗಿತ್ತು. ಸೊ ನೀವು ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು ಅನ್ನುವ ಮಾತನ್ನು ಹೇಳುವ ಮೂಲಕ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆಯಲ್ಲಿ ಯಾವುದೇ ಒಂದು ತೀರ್ಮಾನ ಇಲ್ಲ. ವಿಜಯೇಂದ್ರ ಅವರೇ ಮುಂದಿನವರೆಗೂ ಕೂಡ ರಾಜ್ಯಾಧ್ಯಕ್ಷರಾಗಿರ್ತಾರೆ, ಯಾರೂ ಕೂಡ ಇಲ್ಲಿ ಚಕಾರ ಎತ್ತುವ ಹಾಗಿಲ್ಲ ಅನ್ನುವಂತಹ ಒಂದು ದೊಡ್ಡ ಸಂದೇಶವನ್ನು ಈಗ ರವಾನಿಸಿದ್ದಾರೆ. ಗೆಳೆಯರೆ, ಇಲ್ಲಿ BL Santosh ಅವರು ಹೇಳಿರೋದು ಬಹಳ ಅಚ್ಚರಿಗೆ ಕಾರಣ ಆಗಿದೆ. ಯಾಕೆಂದರೆ ಈ ಹಿಂದಿನ ಚುನಾವಣಾ ವಿಚಾರದಲ್ಲಿಯೂ ಕೂಡ BL Santosh ಮತ್ತು ಯಡಿಯೂರಪ್ಪ ಅವರ ನಡುವೆ ಒಂದು ರೀತಿಯಾಗಿರುವಂತಹ ಮುಸುಕಿನ ಗುದ್ದಾಟ ಇತ್ತು. ಅದೆಲ್ಲರಿಗೂ ಕೂಡ ಓಪನ್ ಆಗಿಯೇ ಗೊತ್ತಾಗಿತ್ತು. ಸೊ ಹಾಗಾಗಿ ಯಡಿಯೂರಪ್ಪ ಮತ್ತು BL Santosh ನಡುವಿನ ಗುದ್ದಾಟದಲ್ಲಿ ವಿಜಯೇಂದ್ರ ಅವರ ತಲೆದಂಡ ಆಗತ್ತೆ ಅಂತ ಬಹಳ ಜನ ರಾಜಕೀಯ ಪಂಡಿತರು ಅಂದುಕೊಂಡಿದ್ರು, ಬಹಳ ಜನರು ಅಂದುಕೊಂಡಿದ್ರು. ಆದರೆ ಈಗ ವಿಜಯೇಂದ್ರ ಅವರಿಗೆ BL Santosh ಅವರು ಸಪೋರ್ಟ್ ಮಾಡಿರೋದು ಬಹಳ ಮಂದಿಯ ಅಚ್ಚರಿಗೆ ಕಾರಣ ಆಗಿದೆ. ಇನ್ನು ಗೆಳೆಯರೆ, ವಿಜಯೇಂದ್ರ ಅವರನ್ನ ವಿರೋಧ ಹಾಕಿಕೊಂಡವರು, ಅದು ಕೂಡ ಆ ವಿರೋಧದ ಹಿಂದೆ ಇದ್ದದ್ದು ಕೂಡ BL Santosh ಅನ್ನುವಂತಹ ಮಾತುಗಳು ಕೇಳಿಬಂದವು. ಅವರೇ ಈಗ ವಿಜಯೇಂದ್ರ ಪರವಾಗಿ ನಿಂತಿದ್ದಾರೆ ಅಂದರೆ ಬಿಜೆಪಿಯಲ್ಲಿ ಬಹಳ ದೊಡ್ಡ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಈಗ BL Santosh ಅವರ ಮುಖಾಂತರವಾಗಿ ಕೇಂದ್ರ ಬಿಜೆಪಿ ಕರ್ನಾಟಕದ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆಯಂತೂ ಸದ್ಯಕ್ಕೆ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ರವಾನಿಸಿದೆ. ಹಾಗಾದರೆ Yatnal ಅವರ ಕತೆ ಏನು ಅಂತ ನೋಡೋದಾದರೆ, ಅದಕ್ಕೂ ಕೂಡ ಬಿಜೆಪಿ ಹೈಕಮಾಂಡ್ ಒಂದು ರೀತಿಯಾಗಿರುವಂತಹ ಪ್ಲಾನನ್ನು ಮಾಡಿಕೊಂಡಿದೆ. ಯತ್ನಾಳ್ ಅವರನ್ನು ಆದಷ್ಟು ಬೇಗ ಮತ್ತೆ ಬಿಜೆಪಿಗೆ ವಾಪಸ್ ಕರೆದುಕೊಂಡು ಬರಬೇಕು. ಅವರು ಏನಾದರೂ ನ್ಯಾಷನಲ್ ಪಾಲಿಟಿಕ್ಸ್ ಅಂದರೆ ಸೆಂಟ್ರಲ್ ಪಾಲಿಟಿಕ್ಸ್ಗೆ ಬರೋದಕ್ಕೇನಾದರೂ ಅವರಿಗೆ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನವನ್ನು ಕೊಡೋದು, ಅಥವಾ ಅವರಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಕರ್ನಾಟಕದಲ್ಲಿಯೇ ಅವರಿಗೆ ಬಹಳ ದೊಡ್ಡ ಒಂದು ಸ್ಥಾನಮಾನವನ್ನು ಕೊಟ್ಟು ಅವರನ್ನು ಬಿಜೆಪಿಯಲ್ಲಿ ಇರಿಸಿಕೊಳ್ಳೋದು ಅನ್ನುವಂತಹ ತೀರ್ಮಾನವೂ ಕೂಡ ಆಗಿದೆ. ಆ ತೀರ್ಮಾನದ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೇನೆ ಯತ್ನಾಳ್ ಅವರು ಈಗ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಈಗ ನೀವು ಗಮನಿಸ್ತಾ ಇರ್ಬೋದು, ಯತ್ನಾಳ್ ಅವರು ವಿಜಯೇಂದ್ರ ಅವರ ಬಗ್ಗೆ ಆಗಿರ್ಬೋದು, ಯಡಿಯೂರಪ್ಪ ಅವರ ಬಗ್ಗೆ ಆಗಿರ್ಬೋದು, ಅಷ್ಟು ಜೋರಾಗಿ ಮಾತನಾಡ್ತಾ ಇಲ್ಲ. ಅದಕ್ಕೆ ಕಾರಣವೂ ಕೂಡ ಬಿಜೆಪಿ ಹೈಕಮಾಂಡ್ ಎಲ್ಲರಿಗೂ ಖಡಕ್ಕಾಗಿರುವಂತಹ ಸೂಚನೆಯನ್ನು ಕೊಟ್ಟಿದೆ. ನೀವು ಎಲ್ಲರೂ ಕೂಡ ಒಗ್ಗಟ್ಟಾಗಿಯೇ ಹೋಗಬೇಕು. ನೀವು ನೀವು ಈ ರೀತಿಯಾಗಿ ಕಿತ್ತಾಡ್ತಾ ಇದ್ದರೆ ನಮಗೆ ಬಂದಿರುವಂತಹ ಸುವರ್ಣ ಅವಕಾಶವನ್ನು ನಾವು ಕಳೆದುಕೊಳ್ಳಬೇಕಾಗತ್ತೆ. ಬಿಹಾರ ಎಲೆಕ್ಷನ್ ಆದ ನಂತರ ಕರ್ನಾಟಕದಲ್ಲಿ ಬಹಳ ದೊಡ್ಡ ಬದಲಾವಣೆಗಳಾಗುತ್ತೆ, ಬೆಳವಣಿಗೆಗಳಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಮಧ್ಯಂತರ ಚುನಾವಣೆ ಆಗುವವರೆಗೂ ಕೂಡ ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗುವಂತಹ ಚಾನ್ಸಸ್ ಇದೆ. ಈಗ ಆಲ್ರೆಡಿ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ, ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರಿಗೆ ಒಂದು ರೀತಿಯಾಗಿ ಬಹಳ ಅಂದರೆ ಬಹಳ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರೇ CM ಇರಲಿ ಅನ್ನುವಂತಹ ಅಭಿಪ್ರಾಯವನ್ನು ರಾಹುಲ್ ಗಾಂಧಿ ಅವರು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಜಾತಿ ಗಣತಿ ಮಾಡುವ ಮುಖಾಂತರ ಅವರು ಏನು ರಾಹುಲ್ ಗಾಂಧಿಯವರ ಒಂದು ಕನಸಿತ್ತಲ್ಲ ಅದನ್ನು ಅವರು ನನಸು ಮಾಡಿದ್ದಾರೆ. ಆ ನಂತರದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬಹಳ ದೊಡ್ಡ ಒಂದು ಅಸ್ತ್ರವಾಗಿದ್ದಾರೆ ಸಿದ್ದರಾಮಯ್ಯನವರು. ಇನ್ನು DK Shivakumar ಅವರು ಈಗ ಒಂದು ರೀತಿಯಾಗಿ RSS ಗೀತೆಯನ್ನು ಹಾಡಿದ್ದಿರ್ಬೋದು, BL Santosh ಅವರನ್ನು ಹೊಗಳಿದ್ದಿರ್ಬೋದು, ಇವೆಲ್ಲವೂ ಕೂಡ ನೀವು ಗಮನಿಸ್ತಾ ಬಂದಿದ್ದೀರಿ. ಇದೆಲ್ಲವನ್ನು ಗಮನಿಸ್ತಾ ಇದ್ದರೆ DK Shivakumar ಅವರು ಸರ್ಕಾರದಿಂದ ಹೊರಗಡೆ ಬರ್ತಾರೆ ಅನ್ನುವಂತಹ ಇಂಟೆಲಿಜೆನ್ಸ್ ಮಾಹಿತಿಯೂ ಕೂಡ ಸಿಕ್ಕಿದೆ. ಬಹಳ ದೊಡ್ಡ ನಂಬರ್ ಅಲ್ಲ, ಸರ್ಕಾರವನ್ನು ಎಷ್ಟರ ಮಟ್ಟಿಗೆ ಅಲುಗಾಡಿಸಬೇಕಲ್ಲ ಅಷ್ಟರ ಮಟ್ಟಿಗೆ ಅಲುಗಾಡಿಸಿ ಅವರು ಪಕ್ಷದಿಂದ ಹೊರಬರುವಂತಹ ಬಹಳ ದೊಡ್ಡ ಒಂದು ನಿರ್ಧಾರವನ್ನು DK Shivakumar ಅವರು ತೆಗೆದುಕೊಳ್ಳಲಿದ್ದಾರೆ. ಈಗ ಆಲ್ರೆಡಿ ಅವರು ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದಾರೆ ಅನ್ನುವಂತಹ ಚರ್ಚೆಯೂ ಕೂಡ ಇತ್ತು. ಅದು DK Shivakumar ಅವರಿಗೆ ಈ ಮಾತನ್ನು ಕೇಳಿದಾಗ ಅವರು ಒಂದು ಬಾರಿ ನಕ್ಕು ನಂತರ ರಿಯಾಕ್ಟ್ ಮಾಡಿದ್ರು. ಸೊ DK Shivakumar ಅವರು ಏನೇ ಇದ್ರೂ ನೇರವಾಗಿ ರಿಯಾಕ್ಟ್ ಮಾಡ್ತಾರೆ, ಆದರೆ ಒಂದು ಬಾರಿ ನಕ್ಕು ನಂತರ ಅವರು ರಿಯಾಕ್ಟ್ ಮಾಡಿದ್ದಿದೆಯಲ್ಲ, ಎಲ್ಲೋ ಒಂದು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಒಟ್ಟಾರೆಯಾಗಿ ಗೆಳೆಯರೆ, ಬಿಹಾರ ಎಲೆಕ್ಷನ್ ಆದ ನಂತರ ಕರ್ನಾಟಕದಲ್ಲಿ ಅತಿದೊಡ್ಡ ರಾಜಕೀಯ ಬೆಳವಣಿಗೆ ಆಗುವ ಮುನ್ಸೂಚನೆಯಂತೂ ಸಿಕ್ಕಿದೆ. ಆ ಒಂದು ಮುನ್ಸೂಚನೆಯಂತೆಯೇ ಕುಮಾರಸ್ವಾಮಿ ಅವರು ಈಗ ಮತ್ತೆ ಆಕ್ಟಿವ್ ಆಗಿದ್ದಾರೆ. JDS ಕೂಡ ಆಕ್ಟಿವ್ ಆಗಿದೆ, ಬಿಜೆಪಿಯು ಕೂಡ ಆಕ್ಟಿವ್ ಆಗಿ ಮತ್ತೆ ಬಿಜೆಪಿಯನ್ನು ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ರಾಜ್ಯ ಬಿಜೆಪಿಯಲ್ಲಿ ಈಗ ಬದಲಾವಣೆಯ ಪರ್ವ ಶುರುವಾಗಿದೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇದು ಗೆಳೆಯರೇ, ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.